Hi all, welcome back to Nishmitha Furtado YouTube channel. Yes, ಇವತ್ತು ಸ್ಯಾಟರ್ಡೇ, ರೆಸ್ಟ್ ಡೇ ಅಂತೂ ಅಲ್ಲ, ಕೆಲಸ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಸೊ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಾನು ಬಿರಿಯಾನಿ ಮಾಡಿದ್ದೆ ಬ್ರೇಕ್ಫಾಸ್ಟಿಗೆ. ಆ್ಯಕ್ಚುಲಿ 10:30 ಆಯಿತು, 10:30 11 ಗಂಟೆ ಆಯ್ತಲ್ಲ, 11 ಗಂಟೆ ಆಯ್ತು. ಬೆಳಿಗ್ಗೆ ಬೇಗ ಎದ್ದು ಸುಷ್ಮಿತಾ, ನಿಂಗೆ ಇವತ್ತು ನಾನು ರೆಸ್ಟ್ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಮಲ್ಗಕ್ಕೆ ಬಿಟ್ಟಿದ್ದೀನಿ. ಇಷ್ಟು ದಿನ ನಾನು ಕ್ಲಾಸಿಗೆ ಹೋಗ್ಬೇಕಾದ್ರೆ ಪಾಪ 6 ಗಂಟೆಗೆ ಎದ್ದು ನನಗೆ ಬಾಕ್ಸಿಗೆ ಅಂತ ಸೌತೆಕಾಯಿ ಕ್ಯಾರೆಟ್ ಎಲ್ಲ ಪಾಪ ಕಟ್ ಮಾಡಿ ಎಲ್ಲ ಬಾಕ್ಸಿಗೆ ಹಾಕಿಟ್ಟು ಲಂಚ್ ಬ್ಯಾಗಲ್ಲಿ ಹಾಕಿಟ್ಟಿರ್ತಿದ್ಲು. ಇವನು ಬ್ರೇಕ್ಫಾಸ್ಟ್ ಪ್ರತಿಯೊಂದು, ಮಧ್ಯಾಹ್ನ ಊಟ ಪ್ರತಿಯೊಂದು ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ಲು. ಬೆಳಿಗ್ಗೆ ನಾನು ರೆಡಿಯಾಗಿ ಎದ್ದು ಕ್ಲಾಸಿಗೆ ಹೋಗ್ತಾ ಇದ್ದೆ. ಅಂದರೆ ಊಟದ ಬಾಕ್ಸು ನಾನು ಹಾಕೊಂಡು ಹೋಗ್ತೀನಿ, ಯಾಕಂದ್ರೆ ಅವಳು ಜಾಸ್ತಿ ಹಾಕ್ಬಿಡ್ತಾಳೆ. ಅದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಹಾಕೊಂಡು ಹೋಗ್ತಿದ್ದೆ. ಅದಕ್ಕೆ ಹೊರತು ಫ್ರೂಟ್ಸ್ ಆಗಿರಲಿ ಅಥವಾ ಸೌತೆಕಾಯಿ ಆ ಥರದ್ದು ರಾ ವೆಜಿಟೇಬಲ್ಸ್ ಏನಾದರೂ ಅಥವಾ ಸ್ನ್ಯಾಕ್ಸ್ ಏನಾದರೂ ಬಾಕ್ಸಿಗೆ ಹಾಕಿ ಲಂಚ್ ಬ್ಯಾಗಲ್ಲಿ ಇಡ್ತಾ ಇದ್ದಿದ್ಲು. ಸೊ ಮೊನ್ನೆ ಏನು ಮಾಡಿಬಿಟ್ಟಿದ್ದಾಳೆ, ಮುಟ್ಲಿ ಮಾಡಿಬಿಟ್ಟಿದ್ದಾಳೆ. ಅವತ್ತು ನೀನು ಮಿಸ್ಟೇಕ್ ಮಾಡಿದ್ದೆ ಏನ್ ಗೊತ್ತಾ, ನಾವು ನೈಟ್ ಊಟ ಮಾಡ್ಬೇಕಾದ್ರೆ ಗ್ಯಾಸ್ನ ಸ್ಪೀಡಲ್ಲೇ ಇಡಬೇಕಿತ್ತು, ಸ್ಲೋ ಅಲ್ಲಿ ಇಟ್ಬಿಟ್ಟಿದ್ದಾಳೆ.
ಅದು
ಮೀಡಿಯಮ್ ಅಲ್ಲಿ ಇಟ್ಬಿಟ್ಟು ಊಟ ಆಗಿದ್ದೆ ಆಫ್ ಮಾಡ್ಬಿಟ್ಟಿದ್ದಾಳೆ. ಅದೆಲ್ಲಿ ಬೇಯುತ್ತೆ? ಬೆಳಿಗ್ಗೆ ಎದ್ದು ನಿದ್ದೆ ಕಣ್ಣಿಗೆ ಇನ್ನೊಂದು 15 ನಿಮಿಷ 20 ನಿಮಿಷ ಇಟ್ಬಿಟ್ಟು ನೈಟ್ ಇಟ್ಟಿದ್ನಲ್ಲ ಅಂತ ಹೇಳ್ಕೊಂಡು ಇನ್ನೊಂದು 20 ನಿಮಿಷ ಇಟ್ಬಿಟ್ಟು ಆಫ್ ಮಾಡ್ಬಿಟ್ಟಿದ್ದಾಳೆ.
ಬೆಳಗ್ಗೆ ಎದ್ದು ನಾನು ಎಷ್ಟೋ ಸಲ ಮಾಡಿದ್ದೀನಿ, ಈ ಥರ ಆಗಿಲ್ಲ.
ನಾನು ಬೆಳಿಗ್ಗೆ ಹೊತ್ತು ಮುಟ್ಲಿನ ನಾನು ಸಾಂಬಾರ್ ಜೊತೆ ತಿನ್ನಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಕಾಯಿ ಹಾಕಿಟ್ಟಿರ್ತಾರಲ್ಲ. ಸೊ ಹಾಗಾಗಿ ನಾನೇನ್ ಮಾಡಿದೆ, ಬೆಳಿಗ್ಗೆ ಹಾಗೆ ಹಾಗೆ ತಿಂದೆ. ಸೊ ಚೆನ್ನಾಗಿರುತ್ತೆ ಅಂತ ನಾನು ತಿಂತೀನಿ ಯೂಶ್ವಲಿ. ಸೊ ಹಾಗೆ ತಿಂದೆ. ಸೊ ನೋಡ್ತೀನಿ ಹಸಿ ಹಸಿ ಇದೆ. ಆಮೇಲೆ ಅವಳಿಗೆ ಹೇಳ್ದೆ, ಏನಿದು ಬೇಯಿಸೇ ಇಲ್ಲಲ್ಲ ನೀನು ಅಂತ ಹೇಳ್ಕೊಂಡಂತ. ಅವತ್ತು ಬೇರೆ ಒಳ್ಚಿ ಬಜ್ಜಿ ಏನು ಬಸಳೆ ಸೊಪ್ಪು, ಬಸಳೆ ಸೊಪ್ಪಿಗೆ ಸಿಗಡಿ ಸುಂಟ ಹಾಕ್ಬಿಟ್ಟು ಸಾರು ಮಾಡಿದ್ದೆ ತಿನ್ನೋಣ ಅಂತ ಹೇಳ್ಕೊಂಡು ನೋಡಿದ್ರೆ ಫ್ಲಾಪ್ ಮಾಡಿಬಿಟ್ಟಿದ್ದಾಳೆ ಅದೇ ದಿನನೇ ಮುಟ್ಲಿನ. ಇರ್ಲಿ ಬಿಡಿ, ಸಮ್ ಟೈಮ್ ಆಗುತ್ತೆ, ಬಟ್ ಅವಳು ನೋಡ್ಕೋಬೇಕಿತ್ತು ಸರಿಯಾಗಿ, ಸ್ವಲ್ಪ ತಿನ್ಬೇಕಿತ್ತು, ಅವಳು ತಿಂದಿಲ್ಲ. ಸೊ ಇಲ್ಲೇ ಇದ್ದಾಳೆ, ತಿನ್ಬೇಕಿತ್ತು, ತಿಂದಿಲ್ಲ. ಸೊ ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆ ಬಿರಿಯಾನಿ ಮಾಡಿದ್ದೀನಿ. ಬಿರಿಯಾನಿ ಚಿಕನ್ ಬಿರಿಯಾನಿ ರೆಡಿಯಾಗಿದೆ, ಈಗ ತಿನ್ನಬೇಕು. ಕಬಾಬ್ ಮಸಾಲ ಹಾಕಿ ಇಟ್ಟಿದ್ದೀನಿ, ಸೊ ಈಗ ಮಾಡಬೇಕು. ಇದನ್ನ ಮುಗಿಸ್ಕೊಂಡು ನಾನು ಈಗ ನಮ್ಮ ಅತ್ತೆ ಮಾವನ ಮನೆಗೆ ಹೋಗ್ತೀನಿ. ಅಲ್ಲಿ ಲಾಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಯೂತ್ ಕ್ರಾಸ್ದು ಪ್ರೇಯರ್ ಇದ್ದಿತ್ತಲ್ವ, ಸೊ ಇವತ್ತು ನೈಟು ಅವ್ರ ಮನೆಯಲ್ಲಿದೆ. ಸೊ ಅಲ್ಲಿ ನನಗೆ ಅಷ್ಟು ದೊಡ್ಡ ಶಫ್ ಅಲ್ಲ, ಮಾಡೋದನ್ನು ಚೆನ್ನಾಗಿ ಮಾಡ್ತೀನಿ. ಸೊ ನನಗೆ ಮಾವ ಸ್ವಲ್ಪ ಬಂದು ಹಲ್ವಾ ಮಾಡಿಕೊಡ್ತೀಯಾ ಅಂತ ಕೇಳಿದರು, ಕ್ಯಾರೆಟ್ ಹಲ್ವಾ. ಸೊ ಹಾಗಾಗಿ ಓಕೆ ಅಂತ ಹೇಳಿದೆ. ಸೊ ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನಂಗೆ ತುಂಬ ಕೆಲಸ ಇದೆ, because Monday to Friday completely class ಆಗುತ್ತೆ. ಅಪ್ಪ ದೇವ್ರೆ, ಎಷ್ಟು ದೂರ ಆಗುತ್ತೆ ಅಂದರೆ ನಾನಂತೂ ಮೆತ್ತಗಾಗ್ಬಿಟ್ಟಿದ್ದೀನಿ, ಅಷ್ಟು ದೂರ ಆಗುತ್ತೆ ಯಪ್ಪ.
ಹಾರ್ಡ್ಲಿ ಹಾಫ್ ಆನ್ ಅವರ್ ನಾನು ನಡಿತೀನಿ. ಹೋಗುವಾಗ ಹಾಫ್ ಆನ್ ಅವರ್, ಬರುವಾಗ ಹಾಫ್ ಆನ್ ಅವರ್, ಆಮೇಲೆ ಕರೆಕ್ಟು 2 ಅವರ್ಸ್ ಟ್ರಾವೆಲಿಂಗ್ ಆಗ್ತಾ ಇದೆ ನಂದು. ನಾನು ಮೇ ಬಿ ಡಯಟ್ ಮಾಡೋ ಅವಶ್ಯಕತೆ ಇಲ್ಲ, ನನ್ನ ಬಾಡಿಗೆ ಫುಲ್ ಎಕ್ಸಸೈಸ್ ಆಗ್ತಾ ಇದೆ. ತುಂಬ ದಪ್ಪ ಇದ್ದೆ, ಈಗ ಸ್ವಲ್ಪ ಸಣ್ಣ ಆಗ್ತಿದೆ.
ಒಂದ್ ಟೈಮಲ್ಲಿ ಎರಡು ಹೆಜ್ಜೆ ನಡೆಯಕ್ಕೂ ಕಷ್ಟಪಡ್ತಾ ಇದ್ವಿ.
ಹೌದು, ಗಾಡಿಯಲ್ಲಿ ಹೋಗಿ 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 ನಾನು ಅವಾಗ ಏನು ಅನ್ಕೊಂತೀನಿ ಗೊತ್ತಾ, ಸುಮ್ಮನೆ ಮೆಟ್ರೋಗೆ ಹೋಗೋ ಬದಲು ಸ್ಕೂಟಿಯಲ್ಲೇ ಹೋಗೋಣ ಅಂತ. ಬಟ್ ತುಂಬ ದೂರ ಆಗುತ್ತೆ ನಿಜವಾಗ್ಲೂ. ನಂಗಂತೂ ಈಗಲೇ ಬ್ಯಾಕ್ ಪೇಯ್ನು ಸಖತ್, ಬೆನ್ನು ಮೂಳೆ ಎಲ್ಲ ಮುರಿದೋಗ್ಬಿಟ್ಟಿದೆ ಅನ್ಕೊತೀನಿ, ಆ ಥರ ಫೀಲ್ ಆಗುತ್ತೆ ನನಗೆ. ಸೊ ಅದಕ್ಕೋಸ್ಕರ ಹೆಂಗೋ ತೆಗಿತಾ ಇದ್ದೀನಿ. ಸ್ಟ್ರಗಲ್ ಸ್ಟ್ರಗಲ್ ಮಾಡಬೇಕು, ಆವಾಗ ರಿಸಲ್ಟ್ ಸಿಗುತ್ತೆ ಅಂತೆ. ಹೌದು ಕೂಡ. ಸೊ ಕಷ್ಟ ಆಗ್ತಾ ಇದೆ, ತುಂಬಾ ಕಷ್ಟ ಆಗ್ತಾ ಇದೆ ಟ್ರಾವೆಲ್ ಮಾಡೋಕ್ಕೆ. ಸೊ ಬಟ್ ಕ್ಲಾಸಿಗೆ ಹೋದ್ಮೇಲೆ ಅದು ಅನ್ಸಲ್ಲ, ಯಾಕಂದರೆ ನಿಜ ಹೇಳ್ತಾ ಇದ್ದೀನಿ, ಹಾರ್ಟ್ ಫುಲ್ಲಿ ಹೇಳ್ತಾ ಇದ್ದೀನಿ, ಹೇಗೆ ಹೇಳ್ಕೊಡ್ತಾ ಇದ್ದಾರೆ ಲಕ್ಷ್ಮೀ ಶೆಟ್ಟಿ ಮ್ಯಾಮ್ ಅಂದರೆ, ಅಪ್ಪ ಅವ್ರು ಹೇಳಿದ್ದು ಸೀದಾ ಇಲ್ಲಿ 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 ಎಲ್ಲ ಹೋಗ್ಬಿಡುತ್ತೆ.
ನರ ನರ ಕಣ ಕಣದಲ್ಲೂ.
ಹೌದು, ಒಂದೊಂದು ನರದಲ್ಲಿ ಕೂಡ ಬ್ಲಡ್ಡಲ್ಲಿ ಕೂಡ ಮಲಗಿದ್ರು ಮ್ಯಾಮ್ ಹಿಂಗೆ ಹೇಳಿದ್ರಲ್ಲ ಹೀಗೆ ಹೇಳಿದ್ರಲ್ಲ ಅಂತ ಹೇಳ್ಕೊಂಡು ಅನ್ಸುತ್ತೆ. ತುಂಬ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಅಂದರೆ, wow, Lakshmi Shetty ma'am super. Tissue ಬಿತ್ತು, <laughs> ಸೂಪರ್ ಆಗಿ ಹೇಳ್ಕೊಡ್ತಾ ಇದ್ದಾರೆ. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನನ್ನ ಕ್ಲಾಸಸ್ನ ಬೇಗ ಮುಗಿಸ್ಕೊಂಡು.
ಹೇಳು, ನಾನು ಮೇಕಪ್ ಹಾಕ್ತೀನಿ ಹೆಂಗ್ ಬರುತ್ತೆ ಅಂತ.
ಹಾಂ ಹೌದು, ಆಯಿತಾ. ನಂದು ಇನ್ಸ್ಟಾದಲ್ಲಿ ಮೇಕ್ ಓವರ್ ಬೈ Nishmitha ಅಂತ ಇದೆ, ಆ ಪೇಜ್ನ ಫಾಲೋ ನಿಮ್ಮ ಇಷ್ಟ.
ಫಾಲೋ ಮಾಡ್ಕೊಳ್ಳಿ.
ನಾನು ಇಷ್ಟ ಆದರೆ ನನ್ನನ್ನು ಫಾಲೋ ಮಾಡಿ, ಬಟ್ ನೀವು ಫಾಲೋ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಜಸ್ಟ್ ಹೋಗ್ಬಿಟ್ಟು ಆ ಪೇಜಲ್ಲಿ ನಾನು ಇಷ್ಟು ದಿನ 3 ಇಯರ್ಸಿಂದ ಮಾಡಿರೋ ಮೇಕಪ್ಸ್ ಇದೆ, ಅದನ್ನು ಕಂಪೇರ್ ಮಾಡಿ, ಈಗ ಮಾಡ್ತಾ ಇರೋ ಮೇಕಪ್ನ ಕಂಪೇರ್ ಮಾಡಿ ನಾನು ಹೇಗೆ ಇಂಪ್ರೂವ್ ಆಗಿದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ, ಓಕೆನಾ? ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಪ್ಲೀಸ್ ಮಾಡಿ ಮಾಡಿ, ನನಗೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಸೊ ತುಂಬ ಖುಷಿ ಆಗ್ತಾ ಇದೆ ನಂದು ಐಬ್ರೋ ಫಿಲ್ಲಿಂಗ್ ಆಗಲಿ, ಲಿಪ್ಸ್ ಫಿನಿಶಿಂಗ್ ಆಗಲಿ, ಶೇಪ್ ಆಗಲಿ, ಕಾಂಟೋರ್ ಅಪ್ಲೈಯಿಂಗ್ ಆಗಲಿ, ಹೈಲೈಟರ್ ಆಗಲಿ, ಅದೆಲ್ಲ ಮಾಡ್ತಾ ಇರೋದು ನೋಡಿದರೆ ತುಂಬ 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 ತುಂಬಾ ಖುಷಿ ಆಗ್ತಾಯಿದೆ ನನಗೆ. ಪರ್ಸ್ನಲಿ ನನಗೆ ಗೊತ್ತಾಗ್ತಾ ಇದೆ ನಾನು ಎಷ್ಟು ಚೇಂಜಸ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಖಂಡಿತ ಲಕ್ಷ್ಮೀ ಶೆಟ್ಟಿ ಮ್ಯಾಮ್ ಅಂತೂ ಟಾಪ್ ಲೆವೆಲ್ ಅಂತ ಹೇಳ್ಬೋದು. ತುಂಬಾ ಇಷ್ಟ ಆಯಿತು. Thank you ma'am. So let's go. ಇವತ್ತಿನ ವಿಡಿಯೋ ಹೇಗೆ ಏನು ಎಂತ ಅಂತ ನಿಮಗೂ ತೋರಿಸ್ತೀನಿ. ಬಾಯ್. ಆಂಟಿ ವಿಡಿಯೋ ಮಾಡ್ತಾ ಇದ್ದೀನಿ.
ಆಕೆ ಯೂಟ್ಯೂಬ್ನಾಗ ಬಿಡ್ತಾಳೆ ಈಗ. ವಿಶು ಮೊಕ್ಕ ಎಲ್ಲ ಸರಿ ಇಲ್ಲ ಕಣೆ.
ಇರಲಿ ಬಿಡಿ ಆಂಟಿ. ಏನು ಹೇಳಿದ್ರಲ್ಲ ಆಂಟಿ ಈಗ?
ಏನ್ ಮನೆ?
ಏನೋ ಹೇಳಿದ್ರಲ್ಲ?
ಸಬಕ್ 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 ಅಲ್ಲ,
ಅಲ್ಲ ಆಂಟಿ ಏನೋ ಹೇಳಿದರು.
ಇದು it is very good for health.
ರೊಟ್ಟಿ, ಜೋಳದ ರೊಟ್ಟಿಗಲ್ಲ?
ಜೋಳದ ರೊಟ್ಟಿ, ಹೆಸರು ಕಾಳು ಪಲ್ಯ ಇಬ್ರು ಎಲ್ಲರೂ ಮಾಡ್ತಾರೆ.
ಹ್ಞೂ. ಯಾರು ಮಾಡ್ತಾರೆ? ಇವ ಅಕ್ಕ ಮಾಡ್ತಾರ ಈಗ?
ಅವರಿಬ್ರು ಮಾಡ್ತಾರೆ, ನಾವಿಬ್ರು ಹೆಲ್ಪರ್ಸ್. ನೋಡಿ, ಇಲ್ಲಿ ಇಷ್ಟು ಕಟ್ ಮಾಡಲಿ.
ಎಷ್ಟು ಜೋಳದ ರೊಟ್ಟಿ ಮಾಡ್ತೀರಕ್ಕ ಈಗ?
ಒಂದು 50 60 ರೀ.
50 60 ಆಗುತ್ತೆ.
ಎಷ್ಟೊತ್ತು ಬೇಕು 60 ಜೋಳದ ರೊಟ್ಟಿ ಮಾಡೋಕೆ ನಿಮಗೆ ಟೈಮು?
ಒಂದು 2 ಅವರ್ಸ್ ಮೇಲಾಗುತ್ತೆ.
2 ಅವರ್ಸ್ ಮೇಲಾಗುತ್ತಾ? ನೋಡು, ನಾನು ಹಾಕ್ತೀನಿ ಇವತ್ತು ಜೋಳದ ರೊಟ್ಟಿ ಹೆಂಗೆ ಮಾಡೋದಂತ.
ನಿಶಾ, ನಾವು ಸರಿ ಇಲ್ಲ ಕಣೆ, ನೋಡಿ ಹೆಂಗಿದೀವಿ ಡ್ರೆಸ್ಸಿಂಗ್ ಎಲ್ಲ.
ಇದಕ್ಕಿಂತ ಫಸ್ಟ್
ಅಲ್ವಾ? ಹಾಂ, ಅದೇ.
ನಾವಂತೂ ನೋಡೋದಿಲ್ಲಲ್ಲ.
ಜೋಳದ ರೊಟ್ಟಿ ಮಾಡ್ತಾ ಇದ್ದಾರೆ. 50 ರೊಟ್ಟಿ ಮಾಡ್ತಾರೆ ಈಗ.
ಅಂದ್ರೆ ಅಕ್ಕಿ ಹಾಕಿದ್ರೆ ಚೆನ್ನಾಗಿ
ನಾವು ಜೀವಮಾನದಲ್ಲೂ ಕಲಿಯಕ್ ಆಗಲ್ಲ ಅನ್ಕೊಂತೀನಿ ಅಕ್ಕ, ನಾವು ಟ್ರೈ ಮಾಡಿದ್ರು.
ಬರುತ್ತೆ ರೀ.
ಇಲ್ಲ ಅಕ್ಕ. ಕ್ಯಾರೆಟ್ ಹಲ್ವಾ.
ಜಡಿ ಜಾಸ್ತಿ ಆಗೈತೆ, ಬಡಿಯೋಕ್ಕಾಗಲ್ಲ.
ಹೆಸರು ಕಾಳು ಹಾಕಿ ಸಬ್ಬಸ್ಗೆನಾಕ, ಹಾ, ಅದ್ರ ಪಲ್ಯ ರೊಟ್ಟಿಗೆ.
ನಾವು ಯೂಶಲಿ ಈರುಳ್ಳಿ ಟೊಮೆಟೊ ಎಲ್ಲ ಮಾಡೇ ಮಾಡ್ತೀವಲ್ವಾ?
ಅಕ್ಕ, ಅದೀಗ ಉಬ್ಬುತ್ತಾ?
ಹ್ಞೂ, ಉಬ್ಬುತ್ತೆ ರೀ. ನಮ್ಗೆ ಸ್ವಲ್ಪ ಉಬ್ಬುತ್ತೆ. ಜಾಸ್ತಿ ದಪ್ಪ ಮಾಡಿದ್ರೆ ಉಬ್ಬುತ್ತೆ. ಉಬ್ಬುತ್ತೆ. ನಾವು ತೆಳ್ಳಗೆ ಮಾಡಿದ್ರೆ ಉಬ್ಬಂಗಿಲ್ಲ.
ನೈಟ್ ತನಕ ಸ್ಮೂತೇ ಇರುತ್ತಾ?
ಹ್ಞೂ, ಇರುತ್ತೆ ರೀ.
ಪ್ರೇಯರ್ ಇತ್ತು, ಪ್ರೇಯರ್ ಮುಗ್ದು ಈಗ ಊಟ ಮಾಡ್ತಾ ಇದ್ದಾರೆ ಎಲ್ಲರೂ.
ಓ, ಯೂಟ್ಯೂಬ್ ಮೊನ್ನೆ ಕಾಣಿಸಿದ್ನಲ್ಲ ಅವನೇ.
ಅವನೇ. ನಿನ್ನ ಹೆಸರು? ಹೋದ ಅವನು.
ನನ್ನ ಹೆಸರು ಆಲ್ವಿನ್ ಆಂಟನಿ ಅಂತ.
ಹಾಂ, ಸರಿ ಸರಿ.
Alvin Antony. Thank you, please subscribe, like.
ಹಾಂ, ಸರಿ ಸರಿ. ಊಟ ರೊಟ್ಟಿ, ಹೆಸ್ರು ಕಾಳು ಪಲ್ಯ, ಗೀ ರೈಸು, ಇದೇನಿದು ಪನ್ನೀರ್ ಗ್ರೇವಿ ಮಾಡಿದ್ದಾರೆ.
Fruit salad plus ice cream.
ಹಾ, ಇದು ಈ ನಿತಿ.
ನೋಡಿ, ಅದಕ್ಕೆ ಇದೆಲ್ಲ ಹನಿ ಎಲ್ಲ ಹಾಕ್ಬೇಕು, ಹನಿ ಮಿಸ್ ಮಾಡಬೇಡಿ.
ಹಾ, ಇದು ಇವನ್ ಮಾಡ್ತಿರೋದು.
ಜಾಸ್ತಿ ಹಾಕ್ಬೇಕು.
ಮುಖ ತೋರ್ಸೋ ನಿಂದು.
ನಾನು ಮಾಡಿದ್ದಲ್ಲ, ಎಂಟ್ರಿ ಮಾಡಿದ್ದು ನಾನು ಮಾಡಿದ್ದು.
ನಿನ್ ಮುಖ ಏನೋ ಮಾಡ್ತಿದ್ಯಲ್ಲ,
ಸೆಲೆಬ್ರಿಟಿ ನಾನು, ನನಗೆಲ್ಲ ತೋರಿಸೋಣ.
ಹನಿ ಹಾಕಮ್ಮ, ಹನಿ ಹಾಕು.
ಮೂತಿ ತೋರ್ಸ್ ನಿಂದು.
ಸೆಲೆಬ್ರಿಟಿ ಆಯ್ತು ನಾನು.
ಸೆಲೆಬ್ರಿಟಿ ಅಂತ ಇವನು.
Dining table one you take one dining can finish.
ಯಾವ ಸೆಲೆಬ್ರಿಟಿ ಕಣೋ ನೀನು?
ನಾನು ಲೋಕಲ್ ಸೆಲೆಬ್ರಿಟಿ.
ಲೋಕಲ್ ಸೆಲೆಬ್ರಿಟಿ ಅಂತೆ.
ಗುಡ್ ಜಾಸ್ತಿ ಆಗ್ತಾ ಇದೆ.
ಫ್ರೂಟ್ಸ್ ಜಾಸ್ತಿ ಆಗ್ತಿದ್ಯಾ?
ಎಲ್ಲ ಜಾಸ್ತಿ.
ಹಾಕ್ ಹಾಕ್. ನಿನ್ ಹೆಸರು ಹೇಳಿ ಎಲ್ರು ಊಟ ತಿಂತಾರೆ.
ಚೆಲ್ಬೇಡ, ನಾನು ಚೆಲ್ಬೇಡ.
ನಿತಿನು ಎಲ್ರದ್ದು ತಲೆ ತಿಂತಾರೆ ಹೋಗಿ ಹೋಗಿ. ಮೊಬೈಲ್ ನೋಡಿದ್ರೆ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನೋಡ್ರಿ, ರೋನಿ ನೋಡ್ತಾ ಇದ್ದಾನೆ.
ವ್ಲಾಗಲ್ಲಿ ಬರ್ತೀರಲ್ಲ.
ರೋನಿಗೆ ಇದ್ ಮಾಡ್ತೀನಿ. ರೋನಿ ನೋಡು ನೋಡು, ರೋಹನ್ ಕಬರ್ಡ್ ಓಪನ್ ಮಾಡ್ಬಿಟ್ಟು ಕಬರ್ಡ್ ಒಳಗ್ ಹೋಗ್ತಾ ಇದ್ದಾನೆ ನಿತಿನ್. ಇದ್ರ ಒಳಗೆಲ್ಲ ಹೋಗ್ತಾ ಇದ್ದಾನೆ. ಇಷ್ಟು ಜನ ಕುತ್ಕೊಂಡಿದ್ದಾರೆ ರೋಹನ್, ಅವ್ರ ಮುಂದೆ ಓಪನ್ ಮಾಡಿ ತೋರಿಸ್ತಾ ಇದ್ದಾನೆ ಇವನು. ನಾನು ಹೇಳಿದ್ದೀನಿ, ರೋನಿ ನೋಡ್ತಾನೆ ಇವಾಗ.
ಏನಂತ ಹೇಳ್ಬೇಕು?
ನೋಡಿ ಫ್ರೆಂಡ್ಸ್, ಒಬ್ಬ ದೊಡ್ಡ ತಿಕ್ಲ ಬಂದವನೆ ನಿಮಾನ್ಸಿಂದ.
ಇವನು ಇನ್ನೊಬ್ಬ, ಇವನಿಗೆ ಮೈಕ್ ಬೇಡ, ಏನೂ ಬೇಡ.
ನಿಮಾನ್ಸ್ ಬಾಯ್, ನಿಮಾನ್ಸಿಂದ ನೋಡಿ ಫ್ರೆಂಡ್ಸ್, ನಿಮಾನ್ಸಿಂದ ಒಬ್ಬ ಬಂದವನೆ.
ಇವನು ಇವರೆಲ್ಲ ಅಲ್ಲ.
ನಿಮಾನ್ಸ್ ಐ ಮಾಡು, ನಾನು ಮಾಡ್ದ ನೋಡಿ ನಿಮಾನ್ಸ್.
ಆದ್ರೂ ಬೇಗನೆ ಆಯ್ತಲ್ಲ, ಒಂದು 11 ಗಂಟೆ.
ಹಾ,
ಈ ಬೇರೆ ಕಡೆ ಹೋದಾಗ ಸ್ವಲ್ಪ ಬೇಗನೆ ಹೋಗಿದ್ವಲ್ಲ, ಇದು ನಮ್ಮ ಮಾವನ ಮನೆ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. 10:44 ಆಗಿದೆ. ಸೊ ಊಟ ಆಯಿತು. ಇವತ್ತು ಊಟಕ್ಕೆ ಗೀ ರೈಸು, ಹಾಗೆ ಕಾಲಿಫ್ಲವರ್, ಆಮೇಲೆ ಏನು ಬಟಾಣಿ, ಆಮೇಲೆ ಆಲೂಗಡ್ಡೆ ಮತ್ತೆ ಪನ್ನೀರ್.
ನಾನು ತೋರಿಸಿದ್ದೀನಲ್ಲ ಪನ್ನೀರ್.
ಹಾ, ಇಷ್ಟು ಮಾಡಿ ಮಾವ ಗ್ರೇವಿ ಮಾಡಿದ್ರು. ಸೊ ಮಾವನೇ ಗೀ ರೈಸ್ ಮಾಡಿದ್ರು. ಹಾಗೆ ಮಾವನ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರುವ ಇಬ್ರು ಹುಡುಗಿಯರು ಇದ್ದಿದ್ರು. ಅವರು ಜೋಳದ ರೊಟ್ಟಿ ಮತ್ತೆ ಸಬ್ಬಕ್ಷೆ ಸೊಪ್ಪು ಅದೇನೋ ಹೇಳ್ತಾರಲ್ಲ ಅದು, ಮತ್ತೆ ಹೆಸರು ಕಾಳು ಅದನ್ನ ಹಾಕ್ಬಿಟ್ಟು ಪಲ್ಯ ಮಾಡಿದ್ರು. ಚೆನ್ನಾಗಿ, ಸ್ವಲ್ಪ ಖಾರ ಆಗಿತ್ತು, ಚೆನ್ನಾಗಾಗಿತ್ತು. ಆಮೇಲೆ ಅದಾದ ನಂತರ ಹಲ್ವಾ ಇದ್ದಿತ್ತು, ಹಾಗೆ ಫ್ರೂಟ್ ಸಲಾಡ್ ಇದ್ದಿತ್ತು ಐಸ್ ಕ್ರೀಮ್ ಜೊತೆ. ಸೊ ಇಷ್ಟೆಲ್ಲ ಊಟ ಇದ್ದಿತ್ತು ಇವತ್ತು. ಸೊ ಇವತ್ತಿನ ಪ್ರೇಯರ್ ಚೆನ್ನಾಗಾಯ್ತು. ನೋಡಿದ್ರಿ ಇವತ್ತಿನ ವಿಡಿಯೋ ಹೇಗಾಗಿತ್ತು ಅಂತ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please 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 subscribe my YouTube channel. Thank you for watching.